ಹಲೋ.
ಹಲೋ.
ಹೇಳಿ ಅಮ್ಮ ಅವರೇ.
ಚೆನ್ನಾಗಿ ಹೋರಾಟ ಮಾಡ್ತಾ ಇದ್ದೀರಾ soujanya ಕಡೆಯಿಂದ.
ಏನ ಎಲ್ಲರ ಆಶೀರ್ವಾದ, ಎಲ್ಲರೂ ಈಗ ನ್ಯಾಯ ಕೊಡ್ಸೋಣ ಅಂತ ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ಹಾಂ, ನಿಮಗೆ ಜಯವಾಗಲಿ, ನಿಮ್ಗೆ ಜಯವಾಗಲಿ. ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಪ್ಪ.
ಆಯ್ತಮ್ಮ. ನಮಗೆ ಅಂತ ಅಲ್ಲ, ಅನ್ಯಾಯ ಅಲ್ಲ ಆಗಿರೋ ಅನ್ಯಾಯಕ್ಕೆ ಒಳಗಾದವ್ರಿಗೆ ಎಲ್ಲರಿಗೂ ನ್ಯಾಯ ಕೊಡ್ಸೋಣ, ಅವರ ನೋವಿಗೆ ಒಂದು ಸ್ಪಂದನೆ ಮಾಡೋಣ.
ಹೌದು ಹೌದು. ಹಾಂ, ಈಗೊಂದು ವಿಡಿಯೋ ನೋಡಿದ್ದೆ ಅಷ್ಟೇ ಆ ಸಂಘದವ್ರದ್ದು.
ಹಾ, ಹೌದಮ್ಮ.
ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಇವರು, ಎಷ್ಟು ಕಷ್ಟ ಕೊಡ್ತಾರೆ ಸಂಘದವ್ರಿಗೆ
ಹಾ, ಏನ್ ಮಾಡೋಣಮ್ಮ, ಅದೇ ಅದಕ್ಕೆ ನೋಡಿ ಇವತ್ತು ಬಂದಿದ್ದೀವಿ. ಅದಕ್ಕೆ ಒಬ್ಬೊಬ್ಬರ ನೋವನ್ನ ಅರಿತು ಅದಕ್ಕೆ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ನಮ್ಮವರಿಗೆ ಹೇಳಿ ಅರ್ಥ ಆಗಲ್ಲ, ಅಲ್ಲಕ್ಕೆ ಬೀಳ್ತಾ ಇದ್ದಾರೆ,
ಅವರು. ಹೌದು,
ದೇವರ ಹೆಸರಲ್ಲಿ ಎದುರಿಸ್ತಾ ಇದ್ದಾರೆ. ಹಾ,
ಅವರು ಜೈನರು ಬೇರೆ ದೇವರಿಗೆ ಕೈಯೇ ಮುಗಿಯಲ್ರಿ ಅವರು.
ಅವ್ರದ್ದು ಅದೇ ತಾನೇ ದುಡ್ಡು ಮಾಡೋದು ತಾನೆ, ಅವ್ರ ಬಿಸಿನೆಸ್ ತಾನೇ, ಅವರ ಉದ್ಯೋಗನೇ ಬಿಸಿನೆಸ್ಸು.
ಹಾಂ, ಮಕ್ಕಳು ಗಣಪತಿ ಕೂರಿಸ್ತಾರಲ್ರಿ, ಆ ಟೈಮ್ನಲ್ಲಿ ₹1 ಹಾಕಲ್ಲ, ಅದು ಗಣಪತಿಗೆ ಕೈ ಮುಗಿಯಲ್ಲ.
ಹಾ, ಓಕೆ. ಯಾವ ಏರಿಯಲ್ಲಿ ಮೇಡಮ್ ಇದು?
ನಮ್ಮದು ನಾವು ದೂರದ ತೆಗೆದು ಗುಜರಾತ್ನಲ್ಲಿದ್ದೀನಿ.
ಹಾ, ಓಕೆ.
ಹಾಂ, ನಮ್ಮದು
ಸ್ವಂತವರು
ಸ್ವಂತ ಊರು ಆ ಕಡೆ ಸಿರ್ಸಿ ಕಡೆ ನಮ್ಮದು.
ಸಿರಸಿ. ಓಕೆ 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 ಅಮ್ಮಾರೆ.
ಹ್ಞೂ,
ಅವರು ನಮ್ಮ ದೇವ್ರನ್ನಿಟ್ಟು ಪೂಜೆ ಮಾಡಿ ದುಡ್ಡು ಮಾಡೋದು.
ಇಲ್ಲ, ನೀವು ಹೋರಾಟಗಾರರು ಧರ್ಮದ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಏನು ಅವಹೇಳನ ಮಾಡೋದೇ ಇಲ್ಲ.
ಹಾ, ಮಾಡ್ತಾ ಇಲ್ವಲ್ಲ, ಮಾಡ್ತಾ ಇದ್ದೀವಿ ಎಲ್ಲಾರು.
ಇಲ್ಲ ಇಲ್ಲ, ಸುಮ್ಮನೆ ಅವರೇ ಅವಹೇಳನ ಮಾಡ್ತಾರೆ ಮಂಜುನಾಥ ಸ್ವಾಮಿಗೆ, ಹಂಗೆ ಹಿಂಗೆ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ.
ಹಾ, ಮಂಜುನಾಥ ಸ್ವಾಮಿನೇ ನನಗೆ ತೋರಿಸ್ಕೊಟ್ರು, ನಾನು ಇದ್ದೀನಪ್ಪ ಅಂತ ನನಗೆ ತೋರಿಸ್ಕೊಟ್ಟಿದ್ದಾರೆ
ಧರ್ಮ ರಕ್ಷಣೆ ಮಾಡಕ್ಕೆ ಹೋಗಿ ಅದೇನು ತಲೆ ಇದೆಯಾ? ತಲೆ ಇದ್ದವ್ರು ಮಾಡೋದಾ ಅದು ಧರ್ಮ ರಕ್ಷಣೆ?
ಅಲ್ವಾ?
ತಲೆ ಇದ್ದವ್ರು, ತಲೆ ಇದೆಯಾ ಅವ್ರಿಗೆ? ಆವಾಗಲೇ ಜನ ಎಲ್ಲ ತಿಳ್ಕೊಂಡ್ರು.
ಹಾ, ಅಷ್ಟಿದ್ರೆ ಅಷ್ಟು ಗೊತ್ತಾದ್ರೆ ಸಾಕಮ್ಮ, ಅಷ್ಟು ಗೊತ್ತಾದ್ರೆ ಸಾಕು.
ಹಾಂ, ಜನಗೆಲ್ಲ ಆವಾಗಲೇ ಗೊತ್ತಾಗಿದ್ದು.
ಹಾ, ಇವರೇ.
ಇವ್ರು ಇಷ್ಟೆಲ್ಲ ಕೊಲೆಗಳನ್ನು ಮಾಡಿ ನಾವೆಲ್ಲ ಹೋಗಿ ಅಲ್ಲಿ ತಿಥಿ ಊಟ ಮಾಡ್ಕೊ ಬಂದಿದ್ದೀವಿ ನೋಡಿ, ಪ್ರಸಾದ ತಿಂದು ಬಂದಿಲ್ಲ.
ಹಾ, ಅಲ್ಲ,
ತಿಥಿ ಊಟನೇ.
ಹೌದು, 100% ಹೌದು.
ನಾವು
ತಿಥಿ ಊಟನೇ ಅಲ್ಲಿ ಕೊಡ್ತಾ ಇರೋದು ಅವರು.
10, 11ನೇ ಇಸ್ವಿಲಿ ನಾವು ಹೋಗಿದ್ವಿ ಒಂದ್ಸರಿ ಧರ್ಮಸ್ಥಳಕ್ಕೆ.
ಹಾ
ನಮ್ಮ ಕಡೆ ಅವರು ಒಂದು ಆ ಕಡೆಯವ್ರು, ಅವರು ಉತ್ತರ ಕರ್ನಾಟಕದವರು, ತಾಯಿ ಮಗಳು ಇದ್ದರು ನಮ್ಮ ಜೊತೆಗಿಲ್ಲಿ.
ಹಾ
ನಾವು ಅಲ್ಲಿ ಚಾಪೆ ರೂಮ್ಗೆ ಚಾಪೆ ಕೊಳ ಕೇಳಕ್ಕೆ ಹೋದರೆ ನಮ್ಮನ್ನ ಮುಂದೆ ನಿಲ್ಲಿಸಿದ್ರು.
ಹಾ ಹಾ
ಅವು ಆ ತಾಯಿ ಮಗಳನ್ನ ನನ್ನ ಜೊತೆ ನಮ್ಮ ತಂದೆನೂ ಇದ್ದರು.
ಹಾ
ನಮ್ಮ ಜೊತೆ ನಮ್ಮನ್ನ ಮುಂದೆ ನಿಲ್ಲಿಸಿ ಅವ್ರನ್ನ ತಾಯಿ ಮಗಳನ್ನ ಹಿಂದೆ ನಿಲ್ಲಿಸಿದ್ರು.
ಹಾ
ನಮಗೆ ಚಾಪೆ ಕೊಟ್ಟ ರೂಮು ಖಾಲಿ ಆಯ್ತಮ್ಮ, ಇನ್ನು ಅಲ್ಲಿ ಬಿಲ್ಡಿಂಗ್ನಲ್ಲಿ ರೂಮ್ ಇದೆ, ನಿಮ್ಮ ತಾಯಿ ಮಗಳಿಗೆ ಅಲ್ಲಿ ಕೊಡ್ತೀವಿ ಅಂತ ಅವ್ರನ್ನ ಕರ್ಕೊಂಡು ಹೋದ್ರು ರೀ.
ಹಾ
ತುಂಬ ಚೆನ್ನಾಗಿದ್ಲು ರೀ ಮಗಳು, ಅದು ತಾಯಿ ಮಗಳು ಅಂತೂ ತುಂಬ ಚೆನ್ನಾಗಿದ್ಲು. ಮದುವೆ ಇದೆ ಅಮ್ಮ ಅಂತ ಹೇಳಿದರು.
ಹಾ
ನಾವು ಬಸ್ನಲ್ಲೇ ಹೋಗಿದ್ದೀವಿ ಒಟ್ಟಿಗೆ.
ಹಾ
ಆ ಮಗಳು ಅವರು ಬೆಳಗ್ಗೆ ನೋಡಿದರೆ ನಾವು ಮಾರನೇ ದಿನ ಎಲ್ಲಿ ಸಿಗಲೇ ಇಲ್ಲ ನಮಗೆ ಅವರು, ತಾಯಿ ಮಗಳು ಸಿಗಲೇ ಇಲ್ಲ.
ಹಾ ಹಾ
ಹ್ಞೂ, ಎಲ್ಲಿ ಕರ್ಕೊಂಡು ಹೋದ್ರು, ಯಾವ ರೂಮಿಗೆ ಮಲಗಿಸಿದ್ರು? ನಮ್ಮ ತಂದೆ ಪಾಪ ಚಟಪಡ್ಸೋದು, ಎಲ್ಲಿ ಹೋದ್ರು ತಾಯಿ ಮಗಳು, ಎಲ್ಲಿ ಕೊಟ್ಟರು ರೂಮು ಅಂತ ಹೇಳಿ.
ಹಾ ಹಾ ಹಾ
ಹಾಂ, ಗೊತ್ತು ಸಿಗಲೇ ಇಲ್ಲ ಅಂದರೆ ಸಿಗಲೇ ಇಲ್ಲ ನಮಗೆ ಎಲ್ಲಿ ಅವರು.
ಆಮೇಲೆ
ಹಾಂ, ಮತ್ತೇನು ಮಾಡೋದು ನಾವು ಯಾರಿಗೆ ಅಂತ ಹೇಳೋದು, ಏನು ಮಾಡೋದು? ಆವಾಗೆಲ್ಲ ಇದೆಲ್ಲ ಗೊತ್ತಿಲ್ವಲ್ಲ.
2011ರಲ್ಲ
11ರಲ್ಲಿ.
ಅವಾಗ ಇವಾಗ ಅವ್ರ ಕುಟುಂಬದವ್ರು ಇದ್ದಾರೆ ಇವಾಗ?
ಗೊತ್ತಿಲ್ಲರಿ, ಅವ್ರು ಆ ಕಡೆ ಉತ್ತರ ಕರ್ನಾಟಕದವರಮ್ಮ ಅಂತ ಹೇಳಿ ಬಸ್ನಲ್ಲೆಲ್ಲ ನಾವು ಅವರೆಲ್ಲ ಮಾತಾಡ್ಕೊಂತ ಬಂದು ಒಟ್ಟಿಗೆ ಬಂದ್ವಿ. ಒಟ್ಟಿಗೆ ಉಳ್ಕೊಳ್ಳೋರು ನಾವು ಒಂದೇ ರೂಮ್ನಲ್ಲಿ.
ಹಾ
ನಮಗೆ ರೂಮ್ ಕೊಟ್ಟರು, ಚಾಪೆ ಕೊಟ್ಟರು, ಕಾಮನ್ ರೂಮು.
ಹಾ ಹಾ
ನಿಮಗಿಲ್ಲಮ್ಮ ಅಂತ ಹೇಳಿ ಅವ್ರು ಹೇಳಿದರು, ಇವ್ರ ಕೋಣೆಯಲ್ಲೇ ನಾವು ಉಳ್ಕೊಂತೀವಿ ರೀ ಅಂತ ಹೇಳಿ.
ಹಾ ಹ್ಮ್
ಆಮೇಲೆ ಅವರು ಎಲ್ಲಿ ಕರ್ಕೊಂಡು ಹೋದ್ರು ಅವ್ರನ್ನ, ಯಾವ ರೂಮ್ ಕೊಟ್ಟರು ನಮಗಂತೂ ಗೊತ್ತಿಲ್ಲ.
ಹಾ
ನನ್ನ ಮನಸ್ಸಿನಲ್ಲಿ ಇಂದು ಇದುವರೆಗೂ ಚಟಪಟ ಚಟಪಟ. ನಮ್ಮ ತಂದೆ ಪಾಪ, ಅಯ್ಯೋ ಎಲ್ಲಿ ಹೋದ್ರು ತಾಯಿ ಮಕ್ಕಳು, ಎಲ್ಲಿ ಉಳ್ಕೊಂಡ್ರೆ ಏನೋ, ಹರೇದ ಹುಡುಗಿ ಇತ್ತು ಜೊತೆಯಲ್ಲಿ ಅಂತ ಪಾಪ.
ಹಾ ಹಾ ಅದನ್ನೊಂದು ನಿಮಗೆ ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತಲ್ಲಮ್ಮ.
ನಮಗೆ ಅದೆಲ್ಲ ಏನು ಗೊತ್ತು ರೀ, ನಾವು ಬಡವ್ರು ರೀ, ನಾವು ಎಂತ ಮಾಡೋದು?
ಬಡವರು ಸಾಕು, ನೀವು ಹೇಳಿದ್ರೆ ಸಾಕು. ಅಮ್ಮ, ನಿನ್ನೆ ಇನ್ನೊಂದು ನಾಳೆ ಸೋಮವಾರ ಇನ್ನೊಂದು ವಿಡಿಯೋ ಕಳಿಸ್ತೀನಿ ನಾನು ಬೆಂಗಳೂರಿಂದ, ಇದೇ ಅನುಭವ ಆಗಿರೋದು.
ಹಾಂ ಹಾಂ ಹಾಂ,
ನಾಳೆ ಎಷ್ಟು ಜನ ಕರೆ ಮಾಡ್ತಾರೆ ಗೊತ್ತಾ ಈ ತರ?
ಅಲ್ರಿ, ಎಷ್ಟು ಜನನ ಕೊಲೆ ಮಾಡಿದ್ದಾರೆ ಇವರು.
ಹಾ ಅದೇ ನೀವು ಹೇಳ್ದಂಗೆ ತಿಥಿ ಊಟನೇ ಕೊಡ್ತಾ ಇದ್ದಾರೆ ಅಲ್ಕಟ್ ಕಚಡ ನನ್ ಮಕ್ಕಳು, ಅಲ್ಕಟ್ ನಾಯಿಗಳೆಲ್ಲ.
ನಿಜವಾಗ್ಲೂ ನಿಜವಾಗ್ಲೂ ಅಲ್ಲಿ ಊಟ ಮಾಡೋದು ತಿಥಿ ಊಟಕ್ಕೆ ಹೋಗೋದು, ಊಟ ತಿಥಿ ಊಟನೇ ಮಾಡಿ ಬರೋದು ಅವರು.
ಹಾ ಹೌದು, ನಾವು ಇದಕ್ಕೇನೆ ಹೇಳ್ತಾ ಇರೋದು. ಸಾವಿರ ಸಾವಿರಕ್ಕಿಂತ ಮೇಲೆ ಹೆಣ್ಣು ಮಕ್ಕಳ ಕೊಲೆ ಆಗಿರೋದು. ನಾನು ಏನು ಕೇಳ್ತಾ ಇರೋದು?
ಮತ್ತೆ
ಸತ್ಯಾಸತ್ಯ ಘಟನೆ ಗೊತ್ತಿದ್ದ ವಿಷಯ ಸಾಕ್ಷಿ ಇದ್ದದಕ್ಕೆ ಹೇಳ್ತಾ ಇರೋದು, ಇಲ್ಲ ನಾವು ಯಾವ್ದನ್ನು ಹೇಳಲ್ಲ.
ನಿಜವಾಗ್ಲೂ ಸರ್ಕಾರ ಎಚ್ಚೆತ್ಕೊಳ್ಬೇಕ್ರಿ. ಒಂದು
ಸರ್ಕಾರನಾದ್ರೂ ಅಷ್ಟೇ ತಾನೇ, ಇವರು ಹೆಣ್ಣು ಮಕ್ಕಳ ರಕ್ಷಣೆಗೆ ಏನು ಯಾವ ರೀತಿಯಲ್ಲಿ ನಿಂತಿದ್ದಾರೆ? ಇನ್ನೂ ಕೊಲೆ ಮಾಡ್ಲಿಕ್ಕೆ ತಾನೇ ಸಪೋರ್ಟ್ ಮಾಡ್ತಾ ಇರೋದು ಇವರು ರಾಜಕೀಯವರು ಇವರೆಲ್ಲ ಸೇರಿ.
ನಮ್ಮ ಮನೇಲಿ ಒಂದು ಸಾವಾದರೆ ನಾವು ಎಷ್ಟು ಹೊತ್ತು ತನಕ ಅದು ದುಃಖ ಮರೆಯೋದಿಲ್ಲ. ಈ ಥರ ಕೊಂದಿದ್ದಾರೆ ಅಂದರೆ
ಎಷ್ಟೋ ಜನರು ಸಾಯಿಸ್ತಾರಮ್ಮ ಇದೇ ತರ, ಎಷ್ಟೋ ಜನರನ್ನು.
ಅಲ್ಲೇ ನೋಡಿ, ಅಲ್ಲೇ ಧರ್ಮಸ್ಥಳ ಅಕ್ಕಪಕ್ಕದಲ್ಲಿ ಪಾಪ ಬಡವರು ದಲಿತರು ಏನು ಕಷ್ಟ ಪಡ್ತಾ ಇದ್ದಾರೆ ಪಾಪ.
ಹಾ ಅದಕ್ಕೆ
ಕುಡಿಯೋಕೆ ನೀರಿಲ್ಲ ಅವರಿಗೆ, ನೀರು ಕೊಟ್ಟಿಲ್ಲ ಇವರು. ಅವರು ಜಗನೆಲ್ಲ ಒಳಗೆ ಹಾಕ್ಕೊಂಡಿದ್ದಾರೆ.
ಅಂದ್ರೆ ಅಲ್ಲ, ಈ ಹೆಣ್ಣು ಮಕ್ಳು ಏನು ಗೊತ್ತಾ, ಈ ಬಡ್ಡಿ ಮಕ್ಳು ಆಟೋದವರು ಮತ್ತೊಂದು 5-6 ಜನ ಇದ್ದಾರೆ ಟೀಮು. ಈ ದೊಡ್ಡವರಿಗೆ ತೃಪ್ತಿ ಪಡಿಸಲಿಕ್ಕೆ ಹೆಣ್ಣು ಮಕ್ಕಳು ಕರ್ಕೊಂಡು ಹೋಗಿ ಕೊಡೋದು.
ಹೌದು ಹೌದು,
ಅಲ್ಕಟ ಕಚಡ ನನ್ನ ಮಕ್ಕಳು.
ಹಾಂ ಹೌದು ಹೌದು ಹೌದು, ಅದೇ ಆಗಿರೋದು ನೋಡಿರಿ.
ಆಮೇಲೆ ಗಾಂಧಿ ಆಗ್ತಾ ಇದ್ದಾರೆ ಅಲ್ಕಟ್ ನಾಯಿಯವರಲ್ಲ ಅವರು ಇಬ್ಬರು ಏನು ಕಮ್ಮಿ ಏನಿಲ್ಲ, ಇಬ್ಬರು ಎಲ್ಲ ಒಂದೇ ಅವರು, ಅವರ ಯೋಗ್ಯತೆಗೆ.
ಹಾಂ ಹೌದು ಹೌದು ಹೌದು.
ಹಾ ಹಾ
ಓ ದೇವರೇ, ನಿಮ್ಮ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇದು ನ್ಯಾಯ ಸಿಗಲಿಲ್ಲ, ಯಾರಿಗೂ ಕಾನೂನು ಮೇಲೆ ನಂಬಿಕೆನೇ ಇರಲ್ರಿ, ನಿಜವಾಗ್ಲೂ ನಂಬಿಕೆನೇ ಇರಲ್ಲ.
ಸೀತಮ್ಮ 100% ನ್ಯಾಯ ಸಿಗುತ್ತೆ, ನ್ಯಾಯ ಕೊಡಿಸ್ತೀವಿ ಅಮ್ಮ ಅವರೇ.
ಅದು ಸಿಂಬಲ್.
ತಮ್ಮೆಲ್ಲರ ಪ್ರಾರ್ಥನೆ ಆಶೀರ್ವಾದ ಇದ್ರೆ ಸಾಕು. ಮಂಜುನಾಥ ಸ್ವಾಮಿ ಒಳ್ಳೆ ದಾರಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ,
ಅವರು ಮಾತ್ರ ಕೈ ಬಿಡಲ್ಲ. ಅವ್ರನ್ನೆಲ್ಲ ಕಟ್ಟಿ ಹಾಕಿರೋದು ಇವರು ದೇವ್ರನ್ನೆಲ್ಲ.
ಏನು ಭಯಂಕರ ಜನ ಇದ್ದಾರೆ ಇವರು.
ಹಾ, ಅಂತಿಂತ ಜನ ಅಲ್ಲ.
ಅವು ಏನು ಭಯಂಕರ ಜನ ಇದ್ದಾರೆ ಇವರು ಅಂತ.
ಆದ್ರೂ ನಮ್ಮ ಜನರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ವಲ್ಲಮ್ಮ.
ನಮ್ಮ ದೇವ್ರಿಗೆ ಅವ್ರು ಕೈ ಮುಗಿಯಲ್ಲ, ಕೈ ಮುಗಿಯಲ್ಲ ಅದಲ್ಲ, ಒಂದು ಒಂದು 10 ರೂಪಾಯಿ ಕಾಣಿಕೆ ಕೊಡಲ್ರಿ.
ಹಾ ಹಾ ಹಾ, ಅದನ್ನೇ ನಾನು ಹೇಳ್ತಾ ಇರೋದು.
ಹಾಂ,
ಮೊನ್ನೆ ನನಗೆ ಎಷ್ಟೋ ಜನ ಈ ಕಾಣಿಕೆ ತೆಗೆದಿಟ್ಟು ಏನು ಮಾಡ್ಬೇಕಂತ, ಒಂದ ಮಂಗಳೂರು ಕದ್ರಿ ದೇವಸ್ಥಾನಕ್ಕೆ ಹಾಕಿ, ಇಲ್ಲಾದ್ರೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಹೆಸರಲ್ಲಿ ನೀವು ಅನ್ನದಾನ ಮಾಡಿ, ಬಡವರಿಗೆ ಕೊಡಿ, ವಿದ್ಯೆ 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 ಕಲಿಸ್ಲಿಕ್ಕೆ ಅವರಿಗೆ ಕೊಡಿ ಅಂತ ಕೆಲಸ ಮಾಡಿ ಅಂತ ಹೇಳಿದೆ.
ಸರಿಯಾಗಿ ಹೇಳಿದ್ರಿ. ಹೌದು ಹೌದು ಹೌದು
ಅಣ್ಣಪ್ಪ ಸ್ವಾಮಿ ಮಂಜುನಾಥ ಹೆಸರಲ್ಲೇ ಕೊಡಿ, ಏನು ತೊಂದರೆ ಇಲ್ಲ.
ಹೌದು
ಅದನ್ನೇ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಹೇಳ್ತಾ ಇರೋದು. ಅವರ ಹೆಸರಲ್ಲಿ ನಾಲ್ಕು ಜನ ಊಟ ಹಾಕಿ ಅಲ್ವಾ, ಆ ಕೆಲಸ ಮಾಡಿ ಅಂತ ಹೇಳಿದೀನಿ.
ಹೌದು ಹೌದು.
ಎಲ್ಲರಿಗೂ ಅದನ್ನೇ ಹೇಳ್ತಾ ಇದೀನಿ. ನಾವು ಇಲ್ಲಿ ಕೊಟ್ಬಿಟ್ಟು ಕೊಲೆ ಮಾಡಿ ಬಿಸಾಕಿ ಅದರಿಂದ ತಿಥಿ ಊಟ ಕೊಡಿಸ್ತಾ ಇದ್ದಾರೆ ಇವರು, ಅಲ್ವಾ?
ಹ್ಞೂ, ನಿಜವಾಗ್ಲೂ ಒಳ್ಳೆ ಹೆಣ್ಮಕ್ಳು ಮಾತ್ರ ಹೋಗ್ಲೇಬಾರ್ದು ಅಲ್ಲಿ.
ಹೆಣ್ಮಕ್ಳು ಹೋದ್ರೆ ಮುಗಿಯುತ್ತೆ ಕತೆ ಅಲ್ಲಿಗೆ.
ಮುಗೀತು ಕತೆ.
ಒಳ್ಳೆ ಹೆಣ್ಮಕ್ಳು ಹೋದವ್ರು ಯಾರು ತಿರ್ಗಾ ಬಂದಿಲ್ಲ. ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೂ ಆಗಲ್ಲ.
ಸರ್ಕಾರ ಸಿದ್ದರಾಮಯ್ಯ,
ಕಂಪ್ಲೇಂಟ್ ಕೊಟ್ಟರೆ ಲಾಸ್ಟ್ ಇವರ ಹತ್ರ ಕರ್ಕೊಂಡು ಹೋಗಿ ಇವರೇ ಎಲ್ಲರನ್ನು ಹೊಡೆದು ಹೊಡೆದು ಕಳಿಸ್ತಾ ಇದ್ದಾರೆ.
ಹೌದು,
ಮಾತಾಡ್ಲಿಕ್ಕೆ ಆಗಲ್ಲ. ಯಾರಿಗೆ ಮಾತಾಡೋಣ? ಹಾ
ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಳ್ಬೇಕು ಮೊದಲು.
ಹಾ, ಆಯ್ತಮ್ಮ, ಮಾಡೋಣ ಮಾಡಮ್ಮ, ಒಳ್ಳೆ ವಿಷಯ ಅಮ್ಮ. ಹಾ, ಸರಿ ಸರಿ ಅಮ್ಮ, thank you ಅಮ್ಮ.
ಆಯ್ತು ಆಯ್ತು, ನಮಸ್ಕಾರ ರೀ.
ಎಲ್ಲರಿಗೂ ತಿಳಿಸಿ ಅಮ್ಮ, ಶೇರ್ ಮಾಡಿ ಅಮ್ಮ. ಹಾಂ, ಸರಿ ಸರಿ,
ಆಯ್ತು ಆಯ್ತು, ನಿಮಗೆಲ್ಲ ಹೋರಾಟಗಾರರಿಗೂ ಜಯವಾಗಲಿ, ನ್ಯಾಯ ಸಿಗಲಿ ಆ ಹೆಣ್ಮಗುಗೆ, sowjanya ಮಗುಗೆ.
ಓಕೆ.
ಅಲ್ಲೇ ಇದ್ದರು ತಾಯಿ ಸೌಜನ್ಯನ ಮನೆಗೆ ಹೋಗಿ ಒಂದು ನಾಲ್ಕು ಸಾಂತ್ವನ ಹೇಳಲಿಲ್ಲ ಅಂದರೆ ಅವರು ಇನ್ನೆಂಥ ಜನಗಳು ಇರ್ಬೋದು.
ಅಲ್ಲ
ಹಾಂ, ನೋಡಿ ನಾವೆಲ್ಲ ನೋಡ್ತಾ ಇದ್ದೀವಿ ರೀ, ಏನು ಮಾಡೋದು, ಮುಂದೆ ಬಂದು ಮಾತಾಡೋಕ್ಕೆ ನಾವು ಹಣವಂತರಲ್ಲ, ಬಡವರು.
ಬೇಡ, ಈ ಥರ ನಮಗೆ ಇದು ಅನುಭವವನ್ನು ಹೇಳಿಕೊಡಿ. ನಾವು ಉಳಿದ ಕೆಲಸ ನಾವು ಮಾಡ್ತೀವಮ್ಮ. ಹಾಂ, ಸರಿ ಅಮ್ಮ, ಸರಿ ಅಮ್ಮ, thank you.
ಆಯ್ತು, ನಮಸ್ಕಾರ ರೀ. ಹೌದು.